ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ, ದಲಿತ ವಿರೋಧಿ ಅಮಿತ್ ಶಾಗೆ, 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 ದಲಿತ ವಿರೋಧಿ ಅಮಿತ್ ಶಾಗೆ. Down down B J P, down down B J P. ಧಿಕ್ಕಾರ, ಧಿಕ್ಕಾರ. ಸರ್ಕಾರದಂತೆ ಸರ್ಕಾರ, ಸರ್ಕಾರದಂತೆ ಸರ್ಕಾರ, ಸರ್ಕಾರದಂತೆ ಸರ್ಕಾರ, ಸರ್ಕಾರದಂತೆ ಸರ್ಕಾರ. Down down B J P, down down B J P, down down B J P.
C T Ravi ಅವರಿಗೆ ಧಿಕ್ಕಾರ, ಧಿಕ್ಕಾರ. ಸಿಟಿ ರವಿ ಅವ್ರನ್ನ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಿಟಿ ರವಿ ಅವ್ರನ್ನ ವಜಾ ಮಾಡಿ. ಧಿಕ್ಕಾರ, ಧಿಕ್ಕಾರ. ಸಿಟಿ ರವಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಿಟಿ ರವಿಗೆ ಧಿಕ್ಕಾರ. ವಜಾ ಮಾಡಿ, ವಜಾ ಮಾಡಿ. ಸಿಟಿ ರವಿನ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಿಟಿ ರವಿನ ವಜಾ ಮಾಡಿ. ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ವಿರೋಧಿಗಳಿಗೆ ವಿರೋಧಿಸಿರುವ ಸಿಟಿ ರವಿಗೆ ಧಿಕ್ಕಾರ. ಹೆಣ್ಣು ಮಕ್ಕಳ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹೆಣ್ಣು ಮಕ್ಕಳ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ.
ಅವ್ಯಾಚ ಶಬ್ದಗಳಿಂದ ನಿಂದಿಸಿರುವ ಸಿಟಿ
ರವಿಗೆ ಧಿಕ್ಕಾರ, ಧಿಕ್ಕಾರ.
ಅವ್ಯಾಚ ಶಬ್ದಗಳನ್ನು ಬಳಕೆ ಮಾಡಿರುವ ಸಿಟಿ ರವಿಗೆ
ಧಿಕ್ಕಾರ, ಧಿಕ್ಕಾರ.
Down down.
B J P down down, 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 C T Ravi down down, C T Ravi.
ವಜಾ ಮಾಡಿ, ವಜಾ ಮಾಡಿ.
ಸಿಟಿ ರವಿನ ವಜಾ ಮಾಡಿ,
ವಜಾ ಮಾಡಿ, ವಜಾ
ಸಿಟಿ ರವಿನ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಸಿಟಿ ರವಿನ ವಜಾ ಮಾಡಿ.
ಸರ್, ನಾನು ಗಾಂಧಿನಗರ ಅಸೆಂಬ್ಲಿಯಿಂದ ಸತ್ಯ ಅಂತ, ಬೆಂಗಳೂರು ಸೆಂಟ್ರಲ್ಗೆ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತಿನ ದಿವಸ ಅಮಿತ್ ಶಾ ಅವರು, ನಮ್ಮ ದಲಿತರ ವಿರೋಧಿಯಾದ ಅಮಿತ್ ಶಾ ಪಾರ್ಲಿಮೆಂಟ್ ಸದನದಲ್ಲಿ ಅಂಬೇಡ್ಕರ್ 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 ಅಂದ್ಬಿಟ್ಟು ಕೇವಲವಾಗಿ ಮಾತಾಡಿದ್ದಾರೆ. ನಮ್ಮ ದಲಿತ ಸಮುದಾಯಕ್ಕೇ ಒಂದು ಅವಮಾನ ಒಂದು ಮಾಡಿದ್ದಾರೆ. ಇದನ್ನ ಇವ ಇದಕ್ಕೆ ಬಿಡಂಗಿಲ್ಲ ನಾವು. ಅವನು ಕ್ಷಮೆ ಕೇಳಿ, ಅಂಬೇಡ್ಕರ್ ಅಂಬೇಡ್ಕರ್ ವಿರೋಧ ಮಾತಾಡಿರೋದಕ್ಕೆ ಕ್ಷಮೆ ಕೇಳಿ, ಈ ಹಿಂದುಳಿದ ವರ್ಗದವ್ರ ಹತ್ರ ಕ್ಷಮೆ ಕೇಳಬೇಕು. ಅವತ್ತು ತನಕ ನಾವು ಬಿಡಲ್ಲ. ನಾವು ಪ್ರತಿಯೊಂದು ಪ್ರತಿಯೊಂದು ಅಂಬೇಡ್ಕರ್ ಸಂಘಟನೆ ಆಗಲಿ, ರಾಜಕೀಯ ಪಾರ್ಟಿ ಆಗಲಿ, ಎಲ್ಲನೂ ಬಿಟ್ಟು ಎಲ್ಲ ಹಿಂದುಳಿದ ವರ್ಗದವರು ಬಂದಿದ್ದಾರೆ, ಸೇರ್ಕೊಂಡಿದ್ದಾರೆ. ಇದು ಜೋರಾಗಿ ನಾವು ಯಾರಂತ ತೋರಿಸಿ, ದಲಿತರು ಅಂತ ಯಾರಂತ ತೋರಿಸಿ ಅಮಿತ್ ಶಾ ಅವ್ರಿಗೆ ಆ ಮಾತು ಮಾತಾಡಿದ್ದು, ಅವ್ರು ಕೊಟ್ಟಿರೋ ಸಂವಿಧಾನದಲ್ಲಿ, ಅವ್ರು ಕೊಟ್ಟಿರೋ ಸಂವಿಧಾನದಲ್ಲೇ ಅವ್ರು ಬಂದು ಓಟ್ ಹಾಕ್ಸ್ಕೊಂಡು ಅಲ್ಲೇ ಬಂದು ಪಾಲ್ ನಮ್ಮ ನಮ್ಮ ಸದನದಲ್ಲಿ ಬಂದು ನಮ್ಮ ಮುಂದೆನೆ ಅಂಬೇಡ್ಕರ್ ಬಗ್ಗೆ ಕೇವಲವಾಗಿ ಮಾತಾಡ್ತಾರಂದ್ರೆ ಅದು ಬ ದೊಡ್ಡ ತಪ್ಪು ಸರ್. ಇಂಥ ವಿರೋಧಿಗಳನ್ನ ಕೂಡಲೇ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಬೇಕು, ರಾಜೀನಾಮಾವನ್ನು ಕೊಡಬೇಕು ಸರ್. ನಾವು ಕೆ ಪಿ ಸಿ ಸಿ ವತಿಯಿಂದ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಸೇರ್ಕೊಂಡು ಅವ್ರ ಅಮಿತ್ ಶಾ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ
ಸರ್, ಅವರು ಅಮಿತ್ ಶಾ ಅವರು ಏನು ಹೇಳ್ತಾರೆ, ಅವ್ರ ಮೇಲಿರೋ ಪ್ರೀತಿಯಿಂದ ಹೇಳಿದ್ದೀನಿ ಹೊರತು ಬೇರೆ ರೀತಿಯಲ್ಲಿ.
ಸರ್. ಹೊಟ್ಟೆ ಕಿಚ್ಚು ಅಂಬೇಡ್ಕರ್ ಅವರು ಬಂದು ನೋಡಿ, ಅಂಬೇಡ್ಕರ್ ಅವಾಗಿಂದ ಇವರು ಬ್ರಾಹ್ಮಣ ಆಗಲಿ ಹಿಂದೂ ಧರ್ಮದ ವಿರೋಧನೇ ಬಂದಿದ್ದಾರೆ. ಅಂಬೇಡ್ಕರ್ ಅವಾಗಿಂದ ಹಿಂದೂ ಧರ್ಮದ ವಿರೋಧ, ಬ್ರಾಹ್ಮಣ ವಿರೋಧ ಇವತ್ತಲ್ಲ ಸರ್ ಇದು. ಅವಾಗಿಂದ ಯಾರೋ ನೆಹರು ಅವ್ರ ಕಾಲದಿಂದ, ಗಾಂಧೀಜಿ ಅವ್ರ ಕಾಲದಿಂದನೇ ಸಂವಿಧಾನ ರಕ್ಷಣೆ ಮಾಡಕ್ಕೆ ಯಾರೇ ಬಂದು ಬೇರೆ ಯಾರೇ ಇವರು ಇವರು ಬಿಜೆಪಿ ಅವ್ರು ಯಾರೋ ಬಂದು ಮಾಡಲಿಲ್ಲ, ದಲಿತರು ಅಂಬೇಡ್ಕರ್ ಮಾಡಿರೋದು. ಮೂರು ತಿಂಗಳು ಮೂರು ವರ್ಷ ಸರ್, ಮೂರು ವರ್ಷ ಮಲಗಿಲ್ಲ, ಊಟ ಮಾಡಿಲ್ಲ, ಸಂವಿಧಾನ ರಕ್ಷಣೆ ಮಾಡಿಕೊಟ್ಟಿದ್ದಾರೆ. ಅದೇ ಸಂವಿಧಾನ ಬೆನಿಫಿಟ್ ಅನ್ನು ತಗೊಂಡವರು ಇವತ್ತು ಸದನದಲ್ಲಿ ನಮ್ಮನ್ನೇ ಕೇವಲವಾಗಿ ಮಾತಾಡ್ತಾರೆ. ಅಂದ್ರೆ ಈ ದಲಿತರು ಓಟಿಲ್ಲ ಅಂದ್ರೆ ಅಮಿತ್ ಶಾ ಅವರು ಇವಾಗ ಎಮ್ ಎಲ್ ಎ ಆಗಕ್ಕಾಗಲ್ಲ, ಮಂತ್ರಿ ಆಗಕ್ಕಾಗಲ್ಲ, ಸದನಕ್ಕೆ ಬರಕ್ಕಾಗಲ್ಲ
ಸರ್, ಬೆಳಗಾವಿನಲ್ಲಿ ಇವರು ಸಿ ಟಿ ರವಿ ಅವರು, ಬಿ ಜೆ ಪಿಯಿಂದ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಏನೋ ಅವಾಚ್ಯ ಶಬ್ದಗಳಿಂದ ಇದು ಮಾತಾಡಿದ್ದಾರೆ ಅಂದರೆ ಅದು ಸತ್ಯನಾ ಸತ್ಯಕ್ಕೆ ದೂರನಾ ಅಂತ ಏನೋ ಇನ್ನೂ ತನಿಖೆ ಆಗ್ತಾ ಇದೆ.
ಸರ್. ಅವರು ಸರ್ ಮಾತಾಡ್ಬೋದು, ಮಾತಾಡಿದ್ದಾರೆ ಸರ್, ಮಾತಾಡಿದ್ದಾರೆ, ರೆಕಾರ್ಡ್ ಐತೆ, ತನಿಖೆ ಆಗ್ತಾ ಇದ್ದಾರೆ, ಅರೆಸ್ಟ್ ಮಾಡಿದೆ, ಇವಾಗ ಅರೆಸ್ಟ್ ಆಗಿದೆ ಆಗಿದ್ದಾರೆ.
ಹಾಂ,
ಅವ್ರಿಗೆ ಒಳ್ಳೆ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದಕ್ಕೆ ಅವ್ರಿಗೆ ಒಳ್ಳೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ನಮ್ಮ ಸಿದ್ದರಾಮಯ್ಯ ಅವರು.
ಓಕೆ.